ಹಾಯ್ ಹಲೋ ನಮಸ್ಕಾರ friends, welcome back to my channel Sakshi Kannada vlogs. ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ, ಇವತ್ತು ಖಾರ ಹುಣ್ಣಿಮೆ ಐತೆ ನೋಡ್ರಿ. ಅದ್ರ ಸಂಬಂಧ ನಮ್ಮ ಅಕ್ಕಾರು ಹೋಳ್ಗೆ ಮಾಡಾತಿದ್ರೆ ಹಂಗೆ ನಿಮ್ಮ ಜೊತೆ ರೆಸಿಪಿ ಶೇರ್ ಮಾಡಿದ್ರ ಅಂತಂದು ವ್ಲಾಗ್ ಆನ್ ಮಾಡಿದೆ ನೋಡ್ರಿ. ಅಕ್ಕ ಏನು ಮಾಡತ್ತೀರಿ ಇವತ್ತು ಸ್ಪೆಷಲ್?
ಹೋಳ್ಗೆ.
ಹ್ಞೂ ಎಷ್ಟು ಹಾಕಿರಿ ಈಗ?
ಒಂದು ಸೇರು.
ಇದು ಕಡ್ಲಿ ಬೇಳೆದನ್ರಿ?
ಹ್ಞೂ.
ಒಂದು ಸೇರಿಂದ ಇವತ್ತು ಹೋಳ್ಗೆ ಮಾಡತ್ತೀವಿ ನೋಡ್ರಿ. ಇವತ್ತು ಖಾರ ಹುಣ್ಣಿಮೆ ಸ್ಪೆಷಲ್ ಇದು. ಅಲ್ಲೇ ಅಜ್ಜಿ ತುಪ್ಪ ಕಾಸಕತ್ತಾರ. ಇವಾಗ ಬ್ಯಾಳಿ ಸ್ವಲ್ಪ ಕ್ಲೀನ್ ಅದು ಮಾಡ್ಕೊಳಕತ್ತಾರ ನೋಡ್ರಿ. ಇವು ಆ್ಯಕ್ಚುಲಿ ಮನ್ಯಾಗ ಒಡ್ಸಿದ್ದ ಬ್ಯಾಳಿ ಐತಿ. ಇಲ್ಲಿ ನೀರು ಕಾಸಕ್ಕೆ ಇಟ್ಟಾರ, ಈಗ ಇವನ್ನ ಕುದಿಯಾಕ ಹಾಕ್ತಾರ ನೋಡ್ರಿ. ಇವಾಗೆಲ್ಲ ಕ್ಲೀನ್ ಮಾಡ್ಕೊಂಡಾರ ನೋಡ್ರಿ. ಈಗ ನೀರು ಕಾಸಕ್ಕೆ ಏನು ಇಟ್ಟಿದ್ರಲ್ಲ ಅವು ನೀರು ಕಾದಾವು. ಎಷ್ಟು ಸಿಟಿ ಹೊಡಿಬೇಕ್ರಿ ಅಕ್ಕ ಇದೀಗ?
ಒಂದು ಸೀಟಿ.
ಭಾಳ ಹಣ್ಣಾದ್ರೂ ಚಲೋ ಆಗಲ್ಲದಲ್ರಿ ಇದು. ಇವ್ರು ಇವಾಗ ಹಿಟ್ಟು ನಾದಾತಾರ ನೋಡ್ರಿ. ಇವರು ಪ್ರಿಯಾ ಅಕ್ಕ, ಇವ್ರ ಹೆಸರು ಪ್ರಿಯಾ, ಇವ್ರ ಹೆಸರು ಕಾವ್ಯ. ಮುಖ ತೋರಿಸ್ರಿ. ನಾವು ಹಂಗ ಕಾಮಿಡಿ ಮಾಡ್ತಿರ್ತೀವಿ ಅವಾಗ ಅವಾಗ. ಇವಾಗ ಮೈದಾ ಹಿಟ್ಟು ಸಾನಿಸ್ಕೊಳಕತ್ತಾರ ನೋಡ್ರಿ. ಅಂಗಡಿಯಿಂದ ತಂದ ಕೂಡಲೇ ಒಂದ್ಸಲಿ ಸಾನಿಸ್ಕೊಂಬಿಡ್ರಿ, ಇಲ್ಲ ಮಾಡುವಾಗ ಸಾನಿಸ್ಕೊರಿ. ಇದಕ್ಕೇನ್ರ ಹಾಕಿದ್ರೇನಕ್ಕ ಉಪ್ಪದು?
ಏನೂ ಇಲ್ಲ. ಉಪ್ಪು ಹಾಕೋದು.
ಉಪ್ಪು ಹಾಕಿಲ್ಲ ನೋಡ್ರಿ, ಉಪ್ಪು ಹಾಕೇ ಇಲ್ಲಿವ್ರಿ. ನಾನು ನೆನ್ಪು ಮಾಡಿಂದ ಈಗ ಉಪ್ಪನ್ನ ಹಾಕತ್ತಾರ ಮತ್ತೆ. ಸ್ವಲ್ಪ ಉಪ್ಪು ಹಾಕೊಳತ್ತಾರ ನೋಡ್ರಿ.
ಏನೇನು ಬೇಕು ಎಲ್ಲ ತರ್ತೇನೆ.
ಎಷ್ಟು ಮೆತ್ತಗಿರ್ಬೇಕು ತೋರಿಸ್ರಿ.
ಮೆತ್ತಗನೇ ಇರ್ಬೇಕು.
ಹೋಳ್ಗಿಗೆ ಒಂದು ಸ್ವಲ್ಪ ಮೆತ್ತಗ ಇರ್ಬೇಕು ನೋಡ್ರಿ ಹಿಟ್ಟು. ನಾನು ಇಲ್ಲೇ ಬಂದು ಕಲ್ತೀನಿ ನೋಡ್ರಿ ಹೋಳ್ಗೆ. ನಮ್ಮ ಮನ್ಯಾಗಿದ್ದಾಗ ಅಷ್ಟು ಚಲೋತ್ನಂಗೆ ಬರ್ತಿದ್ದಿಲ್ಲ ನನಗೆ. ಎಲ್ಲ ನಮ್ಮ ಇಬ್ಬರು ಅಕ್ಕರದಾರಲ್ಲ, ಇನ್ನೊಬ್ರು ಅದಾರ, ಅವ್ರು ಮಿಸ್ ಅದಾರ, ಸ್ವಲ್ಪ ಊರಿಗೆ ಹೋಗ್ಯಾರ ಅವ್ರು ರೆಸ್ಟಿಗೆ ಅಂತಂದು.
ಹಾಕತ್ನಿಲ್ಲ ಇದು.
ಇವರ ಹೇಳ್ಕೊಟ್ಟಾರ ನಂಗೆ ಹೋಳ್ಗೆ ಹೆಂಗೆ ಮಾಡೋದಂತಂದು. ನೀವು ಈಸಿಯಾಗಿ ಕಲಿಬೋದು.
ಇನ್ನಟ್ನಾರಲ್ಲ.
ನಾನು ಒಂದಿಂದ ಕಲ್ತೀನಿ ನೋಡ್ರಿ ಹೋಳ್ಗೆ ಹೆಂಗೆ ಮಾಡೋದಂತ. ಇನ್ನೂ ಸ್ವಲ್ಪ ಹಾಕ್ರಿ ಬೇಕಿದ್ರೆ.
ಒಂದು ಸೇರು ಬ್ಯಾಳೆ ಹಾಕಿ.
ಇವಾಗ ಕಾವ್ಯಾಕರ್ ಬೆಲ್ಲ ಎಲ್ಲ ಜಜ್ಕೊಂಡು ರೆಡಿ ಮಾಡತ್ತಾರ ನೋಡ್ರಿ ಹೋಳ್ಗಿಗೆ.
ಮಸ್ತ್ ಕುದ್ದೈತೆ ನೋಡ್ರಿ ಬೇಳೆ ಅಂತೂ. ನೋಡ್ರಿ ಹಿಂಗೆ ಹಿಡಿದ ಕೂಡಲೇ ಹಿಂಗೆ ಸ್ಮ್ಯಾಶ್ ಆಗ್ಬೇಕು. ಇದಕ್ಕೆ ಏನೇನು ಹಾಕಿರಿ ಈಗ?
ಬೆಲ್ಲ, ಏಲಕ್ಕಿ, ಲವಂಗ.
ಒಂದು ಸೇರು ಬ್ಯಾಳಿಗೆ ಬೆಲ್ಲ ಎಷ್ಟು ಹಾಕಿದ್ರಿ?
ಮೂರು ವರ್ಷಕ್ಕೆ.
ಮೂರುವರೆ ಚಟಾಕ್ ಬೆಲ್ಲ ಹಾಕ್ಯಾರ ನೋಡ್ರಿ. ಆಮೇಲೆ ಇದು ಏಲಕ್ಕಿ ಲವಂಗ ಹಾಕ್ಯಾರಿ, ಅಂದರೆ ಸ್ವಲ್ಪ ಕಂಪಾಗುತ್ತೆ, ಸ್ಮೆಲ್ ಮಸ್ತ್ ಇರುತ್ತೆ ಅಂತಂದು.
ಲವಂಗ.
ಇವಾಗ ಮಿಕ್ಸಿ ಹಾಕ್ತಾರ. ಇವಾಗ ಜಾರಿಗೆ ಹಾಕ್ಕೊಳಕತ್ತಾರ ನೋಡ್ರಿ. ಭಾಳ ನೀರು ಹಾಕಿ ರುಬ್ಬಾರ್ದು ಇದನ್ನ. ಇನ್ನೂ ಆಗ್ಬೇಕನ್ರಿ. ಇವಾಗ ಹೂರ್ನೆಲ್ಲ ರೆಡಿ ಆತು ನೋಡ್ರಿ. ಈಗ ಒಂದು ತಕ್ಕೊಂತಾರ. ಇನ್ನೂ ಅಷ್ಟು ಬ್ಯಾಳೆ ಐತಿ. ಹೋಳ್ಗಿಗೆ ಕಡ್ಬಿಗಾಗಲಿ ಒಟ್ಟು ಅದು ನೀರು ನೀರು ಆಗ್ಬಾರ್ದು ನೋಡ್ರಿ. ನೀರಂತೂ ಮಿಕ್ಸ್ ಮಾಡ್ಕೊಳಬಾರ್ದು, ಬ್ಯಾಳಿ ಕುದಿಸಿ ಹಂಗೆ ಡೈರೆಕ್ಟ್ ಹಾಕ್ಕೋಬೇಕು. ಹ್ಞೂ ಮಸ್ತಾಗೈತೆ ನೋಡ್ರಿ. ಈಗ ಇವರು ಅಷ್ಟು ಹಾಕ್ಕೊಂಬರ್ತಾರೆ, ನಾ ಮತ್ತೆ ಆಮೇಲೆ ಕ್ಲಿಪ್ಪಿಂಗ್ ತೊಗೋತೀನಿ. ಹೂರ್ನೆಲ್ಲ ಮಸ್ತ್ ರೆಡಿ ಆಗೈತೆ ನೋಡ್ರಿ, ಒಂದೀಟು ಕಾಳು ಕಾಳಿಲ್ಲ. ಇವಾಗ ಹೋಳ್ಗಿಗೆಲ್ಲ ರೆಡಿ ಮಾಡ್ಕೊಂಡಾರ. ಕಾವ್ಯ ಅಕ್ಕರು ಹೂರ್ಣ ರುಬ್ಬಿ ಕೊಟ್ರಿ, ಈಗ ಪ್ರಿಯಾ ಅಕ್ಕರು ಹೋಳ್ಗೆ ಮಾಡಾಕತ್ತಾರ. ಇವಾಗ ಇದು ದೋಸೆ ಹಂಚಿರುತ್ತಲ್ರಿ, ಅದನ್ನ ಇಟ್ಟಾರ. ಇದಕ್ಕೆ ತೋರಿಸ್ತೀನಿ, ಟ್ರಿಕ್ಸ್ ತೋರಿಸ್ತೀನಿ ಅವ್ರು ಹೆಂಗೆ ಹೆಂಗೆ ಮಾಡ್ತಾರಂತಂದು. ಇದು ಬಟ್ರ್ ಪೇಪರ್ ಆದರೂ ತೊಗೋಬೋದು ನೀವು, ಇಲ್ಲಾಂದ್ರೆ ಇದು ಎಣ್ಣೆದು ಹಾಳಿ ಇರ್ತೈತಲ್ರಿ ಮ್ಯಾಗಿನ ಕವರ್, ಅದನ್ನು ತೊಗೋಬೋದು. ನಾವಂತೂ ಮನ್ಯಾಗ ಇದನ್ನ ಯೂಸ್ ಮಾಡ್ತೀವಿ, ಇದು ಕಂಫರ್ಟೇಬಲ್ ಆಗ್ಬಿಟ್ಟೈತಿ. ಇವಾಗ ಸ್ವಲ್ಪ ಲಟ್ಟಿಸ್ಕೊಳಕತ್ತಾರ ನೋಡ್ರಿ, ಹಿಟ್ಟಷ್ಟ ಹಾಕ್ಕೊಂಡು.
ತೀರಾ ಮೆತ್ತ ಮಾಡಿಲ್ಲ ಆಕಿ.
ಇವಾಗ ಫಿಲ್ಲಿಂಗ್ ಮಾಡ್ಕೊಳಕತ್ತಾರ ನೋಡ್ರಿ.
ತೆಳಗ್ ಲಟ್ಟಿಸ್ಕೋಬೇಕನ್ರಿ ಅಕ್ಕ ಇದು?
ಹ್ಞೂ.
ಹ್ಞೂ. ನಾ ಹೋಳ್ಗೆ ಎಲ್ಲ ಇವರಿಂದನ ಕಲ್ತೀನಿ ನೋಡ್ರಿ. ನಮ್ಮ ಅಕ್ಕಗಳ ಎಲ್ಲ ಹೇಳ್ಕೊಟ್ಟಾರ ನಂಗೆ. ಹೋಳ್ಗೆ, ರೊಟ್ಟಿ, ಚಪಾತಿ ಬೇಸೋದು, ಚಪಾತಿ ಲಟ್ಸೋದು ಎಲ್ಲ ಇವರ ಹೇಳ್ಕೊಟ್ಟಾರ ನಂಗೆ. ಮೂರು ಜನ ಹೇಳ್ಕೊಟ್ಟಾರ. ಸ್ವಲ್ಪ ಹುಣಿವಿ ಅಮಾಶಿ ಹಿಂಗೇನ್ರ ಬಂದಾಗ ಇಷ್ಟು ಅಡ್ಗಿದು ಇರುತ್ತೆ ನೋಡ್ರಿ ನಮ್ದು. ಸ್ವಲ್ಪ ಭಾಳೊತ್ತನ ಆಗುತ್ತೆ. ಇವಾಗ ಟೈಮ್ ಒಂದು ಗಂಟೆ ಹಿಂಗಾಗೈತಿ. ಈಗ ಯಾರು ಊಟಕ್ಕೆ ಬರ್ತಾರ ಬಿಸಿ ಬಿಸಿ ಹೋಳ್ಗೆ ಊಟ ಮಾಡ್ತಾರೆ ನೋಡೋಣ್ರಿ. ಆದ್ರೆ ಇವತ್ತು ಅಜ್ಜಿ ಇದನ್ನ ಏನ್ರಿದ ಶಿಕರ್ಣಿ ತೋರಿಸ್ತೀನಿ. ತ ಮಾವಿನ ಹಣ್ಣು ತಂದ್ರೆ ಶಿಕರ್ಣಿ, ಇಲ್ಲಾಂದ್ರೆ ಇಲ್ಲ. ಇದು ಖಾರ ಹುಣ್ಣಿಮೆಗೆ ಲಾಸ್ಟ್ ಇರುತ್ತೆ ನೋಡ್ರಿ ಶಿಕರ್ಣಿ. ಇದಾದ್ಮೇಲೆ ಮಳೆ ಸ್ಟಾರ್ಟ್ ಆಗುತ್ತಲ್ಲ, ಮಾ ಹಣ್ಣು ಒಳಗೆಲ್ಲ ಹುಳ ಆಗ್ತಾವ ಅಂತ ಹೇಳ್ತಾರೆ. ಅದಕ್ಕೆ ಇವತ್ತು ಈ ಹುಣ್ಣಿಮೆ ದಿನ ಶಿಕರ್ಣಿ ಹೋಳ್ಗೆ ಮಾಡ್ಕೊಂಡು ತಿಂತಾರೆ ಎಲ್ಲರೂ. ಮತ್ತು ಮೇಲೆ ಎಣ್ಣೆ ಹಾಕಿದ್ರೇನಿಲ್ಲ?
ಹ್ಞೂ.
ಇದಕ್ಕೆ ಏನು ಫಿಲ್ಲಿಂಗ್ ಮಾಡ್ಕೊಂಡು ಲಟ್ಟಿಸ್ತಿರ್ತೀವಲ್ಲ, ಅವಾಗ ಏನು ಎಣ್ಣೆ ಹಚ್ಕೊಂಡಿರ್ತೀವಿ ಅಷ್ಟೇ ನೋಡ್ರಿ. ಮ್ಯಾಲೆ ಏನು ಎಣ್ಣೆ ಅದು ಹಚ್ಚಿಲ್ಲ ಏನಿಲ್ಲ. ಎಷ್ಟು ಮಸ್ತ್ ಬಂದಾವ ಹೋಳ್ಗೆ ಅಂತೂ. ಹಂಗೆ ಇನ್ನೊಂದು ಮಾಡ್ಕೊಳತ್ತಾರ ನೋಡ್ರಿ. ಇಲ್ಲೆಲ್ಲ ಒಂದು ಸ್ವಲ್ಪ ಹಾಂ ನೋಡ್ರಿ ಎಷ್ಟು ಮಸ್ತ್ ಬಂದೈತೆ ನೋಡ್ರಿ ಹೋಳ್ಗೆ. ಫುಲ್ ಸಾಫ್ಟ್ ಆಗ್ಯಾವ, ಬಾಯಾಗಿಟ್ರೆ ಕರಗ್ಬೇಕು ಅಷ್ಟು ಮಸ್ತ್ ಆಗ್ಯಾವ. ಆಮೇಲೆ ತಿನ್ನುವಾಗ ಹೇಳ್ತೀನಿ ಹೆಂಗಾಗ್ಯಾವ ಅಂತಂದು.
ಮೆತ್ತಗೆ.
ಮೆತ್ತಗಾಗ್ಯಾವ ನೋಡ್ರಿ. ಇವರು ಮಾತಾಡ್ತಾರ್ರಿ ಈಗ ಸ್ವಲ್ಪ ಇದು ನಾಚ್ಕೊಳತ್ತಾರ. ಇನ್ನು ಅಪ್ಕಮಿಂಗ್ ವ್ಲಾಗ್ನ್ಯಾಗ ಆಮೇಲೆ ರೂಢ ಆತಂದ್ರೆ ಅವರ ಮಾತಾಡ್ತಾರ್ರಿ. ಇದಕ್ಕೆ ಗ್ಯಾಸ್ ಫ್ಲೇಮ್ ಸ್ವಲ್ಪ ಸಣ್ಣ ಇರ್ಬೇಕು ನೋಡ್ರಿ. ಭಾಳ ಉರಿ ಇತ್ತಂದ್ರೆ ಹೊತ್ತು ಬಿಡ್ತಾವೆ ಹೋಳ್ಗೆ. ಅದಕ್ಕೆ ಸ್ವಲ್ಪ ಸಣ್ಣ ಇಟ್ಟ ಮಾಡ್ಕೊತೀವಿ.
ಮೆತ್ತಗಾಗ್ಬೇಕಂತ
ಹ್ಞೂ
ಮೆತ್ತಗಾಕ
ಹೂರ್ಣ ಮೆತ್ತಗಾಗ್ಬೇಕನ್ರಿ?
ಸ್ವಲ್ಪ ಮೆತ್ತಗಾಗ್ಬೇಕು.
ಹ್ಞೂ ತೋರಿಸ್ರಿ, ಕೈಯಾಗ ಹಿಡಿದು ಗೊತ್ತಾಕತ್ತಂದ್ರೆ. ಹೂರ್ಣ ನೋಡ್ರಿ ಹಿಂಗೆ ಇಷ್ಟು ಮೆತ್ತಗಾಗಬೇಕಂತ, ಅಂದ್ರೆ ಹೋಳ್ಗಿನೂ ಸಾಫ್ಟ್ ಸಾಫ್ಟ್ ಮೆತ್ತಗೆ ಆಗ್ತಾವಂತ. ಇಲ್ಲಿ ಹಿಟ್ಟು ನೋಡ್ರಿ, ಅದು ಹದ ಹಂಗಾಗೈತಿ. ಭಾಳ ಅಳಕಾಗು ನಾದ್ಕೋಬ್ಯಾಡ್ದ್ರಿ. ಮತ್ತೆ ಹಿಟ್ಟು ತೋರಿಸ್ರಿ ಹಿಟ್ಟು. ಹಾಂ, ಇಷ್ಟಾಗೈತೆ ನೋಡ್ರಿ. ಹ್ಞೂ ಭಾಳ ಅಳಕಾತಂದ್ರೂ ಫೀಲಿಂಗ್ ಹೊರಗೆ ಬಂದ್ಬಿಡ್ತೈತಿ. ಇಷ್ಟ ಆತು ನೋಡ್ರಿ ಹೋಳ್ಗೆ.
ಹ್ಞೂ
ಇಷ್ಟೆಲ್ಲ ಈಗ ಮುಗಿಸ್ಬೇಕು ಅವರು. ಇಷ್ಟು ದೊಡ್ಡದೇ ಬುಟ್ಟಿ ಐತಲ್ಲ, ಇಷ್ಟೆಲ್ಲ ಮುಗಿಸ್ತಾರೆ. ಈಗ ನಾನು ಸ್ವಲ್ಪ ಬ್ಯಾರೆ ಕೆಲಸದಾಗಿದ್ದೀನಿ ರೀ. ಅವರಿಬ್ಬರು ಇಬ್ಬರು ಅಕ್ಕಾರ ಅಡ್ಗಿದ ಮಾಡಿದ್ರೆ ನಾ ಹೊರಗಿಂದೆಲ್ಲ ನಾ ಮಾಡ್ಕೊಂಡೆ ನೋಡ್ರಿ ಕೆಲಸ. ಮತ್ತು ನೀವು ಅದ ಅನ್ಕೋಬಾರ್ದು, ಈಕಿ ವಿಡಿಯೋ ಅಷ್ಟೇ ಮಾಡ್ತಾಳೆ ಅವರ ಕೆಲಸ ಮಾಡ್ತಾರಂತಂದು. ನಾ ಹೊರಗಿಂದೆಲ್ಲ ನಾ ಮಾಡ್ಕೊತೀನಿ. ಇನ್ನೊಬ್ರು ಅಕ್ಕಾರ ಮಿಸ್ಸಿಂಗ್ ಅದಾರ ನೋಡ್ರಿ. ಅವ್ರಿದ್ರಂದ್ರೆ ಈಗ ಲಗುನ ಆಕಿತ್ರಿ, ಚಪಾತಿ ಹೋಳ್ಗೆ ಎಲ್ಲ ಪಟ್ ಪಟ್ ಒಬ್ರು ಲಟ್ಸೋದು ಒಬ್ರು ಬೇಯಿಸೋದು ಮಾಡ್ಕೊಂಡ್ಬಿಡ್ತೀವಿ, ಲಘು ಲಘು ಮುಗಿದು ಬಿಡ್ತೈತಿ. ಯಾಕಂದ್ರೆ ನಮ್ದು ಕ್ವಾಂಟಿಟಿ ಭಾಳ ಆಗುತ್ತಲ್ಲ, ಚಪಾತಿ ಆಗಲಿ ಹೋಳ್ಗೆ ಆಗಲಿ ಕೈ ಹಿಡಿತಾವೆ. ಮಿನಿಮಮ್ ಎಷ್ಟು ಬೇಕಾಕವ್ರಿ
ಚಪಾತಿ
ಹೋಳ್ಗೆ?
ಹೋಳಿಗೆ
ಹಂಗೇನು ಕೌಂಟ್ ಮಾಡಂಗಿಲ್ಲ ರೀ, ಅಂದಾಜು ಅಂದಾಜು ಎಷ್ಟು ಬೇಕಾಕೈತಿ ಹೇಳ್ರಿ.
ಒಂದು ಸೇರು ಹಾಕೀವಿ.
ಈಗ ಒಂದು ಸೇರಿಂದ ಹೋಳ್ಗೆ ನೋಡ್ರಿ, ಇದು ಒಂದು ಸೇರಿಂದ ಅಂದ್ರೆ ಮಿನಿಮಮ್ ಒಂದು ತರ್ಟಿ ಟು ಫಾರ್ಟಿ ಹಾಕನ್ರಿ.
ಹ್ಞೂ
ಮೂವತ್ತರಿಂದ ನಲ್ವತ್ತು ಹೋಳ್ಗೆ ಆಗ್ತಾವೆ ನೋಡ್ರಿ. ಇವಾಗ ನೋಡ್ರಿ ನಾನು ಹೋಳ್ಗೆ, ತುಪ್ಪ, ಇದು ಕುಂಬಳಕಾಯಿ ಸಂಡ್ಗಿ, ಇದು ಮೊಸರು, ಏನ ಬಳಕದ ಮೆಣಸಿನ್ಕಾಯಿ, ಆಮೇಲೆ ಹಪ್ಪಳ, ಇವು ಎರಡು ಥರ ಸಂಡ್ಗಿ ಇಷ್ಟು ಹಾಕ್ಕೊಂಬಂದೀನಿ.
ಚಪಾತಿ.
ಹೋಳ್ಗೆ ಮಸ್ತ್ ರೆಡಿ ಆಗ್ಯಾವ ನೋಡ್ರಿ, ಫುಲ್ ಸಾಫ್ಟ್ ಸಾಫ್ಟ್ ಆಗ್ಯಾವ. ನೀವು ಮನ್ಯಾಗ ಟ್ರೈ ಮಾಡಿರಿ, ಮಾಡಿ ನಂಗೊಂದು ಕಮೆಂಟ್ ಹಾಕ್ರಿ ಹೆಂಗೆ ಬಂದಾವು ಅಂತಂದು. ನಾವಂತೂ ಮನ್ಯಾಗ ಹಿಂಗೆ ಮಾಡ್ತೀವಿ ನೋಡ್ರಿ, ಹಬ್ಬ ಹುಣ್ಣಿಮೆ ಅಮಾಸಿ ಹಿಂಗೇನ್ರ ಇದ್ರೂ ಹೋಳ್ಗೆ ಕಡುಬು ಎಲ್ಲ ಮಾಡಿರ್ತೀವಿ. ನಮ್ಮ ಮನೆಗೆ ಎಷ್ಟು ಕ್ವಾಂಟಿಟಿ ಬೇಕಾಕೈತೆ ನೋಡ್ರಿ. <laughs> ನೀವು ಹಂಗೆ ಮಾಡಿಕೊಂಡು ತಿನ್ನಿರಿ. ಹ್ಞೂ ಇಷ್ಟ ಆಗಿತ್ತು ನೋಡ್ರಿ ಇವತ್ತಿನ ವಿಡಿಯೋ. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ಹೇಳ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ.
ಬಾಯ್.
<laughs>